ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ನೇರಳೆ ವೀರಭದ್ರಯ್ಯ ಭವಾನಿ ಮೇಡಮ್ ರವರು ಮತ್ತೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ದೀಪ ಬೆಳಗುವ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ.
ತಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವನ್ನು ಸ್ವಾಗತಿಸ್ತೇನೆ. ಮಕ್ಕಳಿಗೆ ತುಂಬಾ ಪ್ರೋತ್ಸಾಹ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ಇದು ಮಾಡಿದ್ದಾರೆ. ಅವರಿಗೂ ನಾನು ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ನಮ್ಮ ವೀರಭದ್ರ ವೀರಭದ್ರರು ಮತ್ತೆ ನಮ್ಮ ಕಲಾವಿದರು ಪ್ರಸನ್ನ ಎಲ್ಲ ಅತಿಥಿಗಳು ಅವ್ರಿಗೆ ನಾನು
ಇಲಾಖೆಯ ಸಹಾಯಕ ನಿರ್ದೇಶಕರಾದ ಎಂ ರಂಜನ್ ಅವರು ಶ್ರೀ ಜಾಗಮೋಹನ್ ರವರು ಎಲ್ಲರಿಗೂ ಕೂಡ ಸ್ವಾಗತ ಮಾಡಬೇಕು.
ನಮ್ಮ ಗೌರವಾನ್ವಿತ ಡಿಸ್ಟ್ರಿಕ್ಟ್ ಜಡ್ಜ್ ಮೇಡಮ್ ಆಗಿರ್ತಕ್ಕಂಥ ಶ್ರೀಮತಿ ನೇರಳೆ ವೀರಭದ್ರಯ್ಯ ಭವಾನಿ ಮೇಡಮ್ ಅವರೇ, ಹಾಗೆಯೇ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಆಗಮಿಸಿರ್ತಕ್ಕಂಥ ಹಿರಿಯ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಸೀನಿಯರ್ ಸಿವಿಲ್ ಜಡ್ಜ್ ಮೇಡಮ್ ಆಗಿರ್ತಕ್ಕಂಥ ಶ್ರೀಮತಿ ಶಿಲ್ಪಾ ಮೇಡಮ್ ಅವರೇ, ಇನ್ನುಳಿದಂತೆ ಸಿ ಅವರು, ಎಸ್ ಪಿ ಅವರು, ಎ ಸಿ ಅವರು, ವಾರ್ತಾ ಇಲಾಖೆಯ ಅಧಿಕಾರಿಗಳು ಹಾಗೂ ಈಗಾಗಲೇ ವಿಶ್ವನಾಥ್ ಅವರು ಸುದೀರ್ಘವಾಗಿ ಮಾತಾಡಿದ್ದಾರೆ. ವಿಶ್ವನಾಥ್ ಅವರು ಸುದೀರ್ಘವಾಗಿ ಮಾತಾಡಿದ್ದಾರೆ. ಹಾಗೆ ಕೃಷ್ಣಪ್ಪನವರು ಕೂಡ ಜಿಲ್ಲಾಧ್ಯಕ್ಷರು, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ. ಇದನ್ನು ಸರ್ಕಾರಿ ಮತ್ತು ಸರ್ಕಾರೇತರ ಎರಡರ ಆಶ್ರಯದಡಿಯಲ್ಲಿ ಕಾರ್ಯಕ್ರಮಗಳನ್ನು ನಾವು ಆಯೋಜನೆಯನ್ನ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪ್ರಮುಖವಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿ ಮಿತ್ರರೇ, ಪತ್ರಿಕಾ ಮಾಧ್ಯಮ ಮತ್ತು ಟಿವಿ ಮಾಧ್ಯಮ ಮಿತ್ರರೇ, ಇದುವರೆಗೂ ಕೂಡ ನಾವು ಮಾನವ ಹಕ್ಕುಗಳ ಬಗ್ಗೆ ನಾವು ವಿಚಾರವನ್ನು ತಿಳ್ಕೊಂಡಿದ್ದೀವಿ. ಇವತ್ತು ನಾವು ಆಚರಣೆ ಮಾಡ್ತಿರ್ತಕ್ಕಂಥ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಮೇಡಮ್ ರವರು ಹೇಳ್ತಾ ಇದ್ದಾರೆ ತಮ್ಮ ಮಾತಿನಲ್ಲಿ, ನಾವು ಎಲ್ಲರೂ ಕೂಡ ನನಗೆ ಹಕ್ಕಿಲ್ವಾ, ನನಗೆ ಹಕ್ಕು ಓದ್ಕೊಂಡಿದ್ದೀರಾ, ನಮ್ಮ ರೈಟ್ಸ್ ಏನಿದಾವೆ, ಅದ್ರ ಬಗ್ಗೆ ಏನೇನ್ ಮಾಡ್ತಿದ್ದೀರಾ, ಕರ್ತವ್ಯಗಳು ಏನ್ ಮಾಡ್ತಿದ್ದೀರಾ, ಡ್ಯೂಟೀಸ್ ಏನಿದೆ ಅಂದ್ರೆ ಸ್ವಲ್ಪ ನಮ್ಮ ನಡೆ ಏನಾಗುತ್ತೆ, ಹಿಮ್ಮುಖವಾಗುತ್ತೆ. ಗೊತ್ತಾಯ್ತಲ್ಲ? ಹಕ್ಕುಗಳನ್ನ ಕೇಳ್ಬೇಕಾದ್ರೆ ಮುಮ್ಮುಖವಾಗಿದ್ರೆ ಕರ್ತವ್ಯಗಳನ್ನ ನಿಭಾಯಿಸುವಲ್ಲಿ ಹಿಮ್ಮುಖ ಚಲನೆಯನ್ನ ನಾವು ಹೊಂದಿರತಕ್ಕಂಥದ್ದನ್ನು ನಾವು ಕಾಣ್ತಾ ಇರ್ತೀವಿ. ಹಾಗಾಗಿ ನಿಮಗೊಂದು ಪುಸ್ತಕವನ್ನು ಕೊಡ್ತಾರೆ ಈಗ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ವತಿಯಿಂದ. ಬಹಳ ಸಿಂಪಲ್ ಆಗಿ ಕೇವಲ ಹನ್ನೆರಡು ಪೇಜ್ ಇದೆ, ಅದು ಹದಿಮೂರು ಹದಿನೆಂಟು ಪೇಜ್ ಇದೆ. ಹದಿನೆಂಟು ಪೇಜ್ ಇರ್ತಕ್ಕಂಥ ಒಂದು ಪುಸ್ತಕ ಇದೆ. ಇದನ್ನ ನೀವು ಓದ್ಬೋದು. ಹದಿನೆಂಟು ಪೇಜ್ ಅನ್ನ ಕೇವಲ ಹದಿನೈದು ನಿಮಿಷದಲ್ಲಿ ಓದಿ ಮುಗಿಸ್ಬೋದು. ದಯವಿಟ್ಟು ಇದನ್ನ ಓದ್ಬೇಕು ಎಲ್ಲರೂ, ಎಲ್ಲಾ ಮಕ್ಕಳು ಓದ್ಬೇಕು, ಹೌದಲ್ವಾ? ಯಾವ್ದಾದ್ರು ಒಂದು ನಾವು ಮೊಬೈಲ್ ನಲ್ಲಿ ಒಂದು ಹಾಡನ್ನು ಅಥವಾ ಯಾವ್ದಾದ್ರು ಒಂದು ಇದನ್ನ ರೀಲ್ಸ್ನೋ ಇಂಥದ್ದು ನೋಡ್ಲಿಕ್ಕೆ ಒಂದು ರೀಲ್ಸ್ ನೋಡಕ್ ಹೋದ್ರೆ ಹತ್ತು ರೀಲ್ಸ್ ನೋಡಿ ಆಮೇಲೆ ನೀವು ಮೊಬೈಲ್ ಅನ್ನ ಆಫ್ ಮಾಡ್ಕೊಂತೀರ, ಹೌದಲ್ವಾ? ಸೊ ಹಾಗಾಗಿ ಅದ್ರ ಬದಲಾಗಿ ಇವತ್ತಿನ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಮ್ಮೆಲ್ಲರ ಒಂದು ಉದ್ದೇಶ ಈಡೇರ್ಬೇಕು ಅಂದ್ರೆ ಈ ಪುಸ್ತಕ ನಿಮ್ ಕೈ ಕೊಟ್ಟ ಮೇಲೆ ಇದನ್ನ ಓದ್ತಕ್ಕಂಥದ್ದನ್ನ ಮಾಡಿ. ಆಮೇಲೆ ನಾನು ವಿಶೇಷವಾಗಿ ಈ ಬೇರೆ ಯಾವ್ದೂ ಹೇಳಲ್ಲ, ಈ ಪುಸ್ತಕದಲ್ಲಿರ್ತಕ್ಕಂಥ ವಿಷಯಗಳನ್ನು ನಿಮಗೆ ಮನದಟ್ಟು ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕೇವಲ ಒಂದು ಏಳು ಅಂಶಗಳ ಬಗ್ಗೆ ಮಾತ್ರ ಇಲ್ಲಿ ಪ್ರಸ್ತಾಪ ಮಾಡ್ತೀನಿ. ಈಗ ಮೊದಲನೇ ಕ್ವಶನ್ ಏನಪ್ಪಾ ಅಂದ್ರೆ, ಮಾನವ ಹಕ್ಕುಗಳು ಅಂದ್ರೆ ಏನು ಅನ್ನೋದು ಮೊದಲನೇ ಕ್ವಶನ್. ಈಗ ಎಲ್ಲ ಮಾತಾಡ್ತಾ ಇದೀವಲ್ಲ, ಮಾನವ ಹಕ್ಕುಗಳು ಅಂದ್ರೆ ಏನು ಅನ್ನೋದು ಡೆಫಿನೇಷನ್ ಅನ್ನ ನೋಡೋಣ. ನಮ್ಮ ಬದುಕನ್ನು, ನಮ್ಮೆಲ್ಲರಿಗೂ ಒಂದು ಬದುಕಿದೆ ಅಲ್ವಾ? ಹುಟ್ಟಿದ ಮಗುವಿನಿಂದ ಮನುಷ್ಯ ಸಾಯೋ ತನಕನೂ ಕೂಡ ಒಂದು ಬದುಕನ್ನು ನಾವು ಕಟ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಬದುಕನ್ನು ಅರ್ಥಪೂರ್ಣವನ್ನಾಗಿಸಿ ತೃಪ್ತಿದಾಯಕವಾಗುವಂತೆ ಮಾಡುವಂತಹ ಮೂಲಭೂತ ಅರ್ಹತೆಗಳು ಹಾಗೂ ಸ್ವಾತಂತ್ರ್ಯಗಳನ್ನು ಮಾನವ ಹಕ್ಕುಗಳೆಂದು ಕರೆಯುತ್ತೇವೆ.
Prashant Chaki sir, Superintendent of Police Chikkaballapur, and all the persons who are present here on the dais and also off the dais. ಮೊದಲನೇದಾಗಿ ಈ ದಿನ ನಾವು ಡಿಸೆಂಬರ್ ಹತ್ತನೇ ತಾರೀಕು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಆದ್ರೆ ಅದು ವಿತೌಟ್ ಅನ್ಅವಾಯ್ಡಬಲ್ ಸರ್ಕಮ್ಸ್ಟೆನ್ಸ್ ಇಂದ, ಅಂದ್ರೆ ನಮ್ಮ ಫಾರ್ಮರ್ ಸಿ ಎಂ ಕೃಷ್ಣ ಅವರು, ಕೃಷ್ಣ ಸಾಹೇಬ್ರವರು ತೀರ್ಕೊಂಡಿದ್ದ ಅನಿವಾರ್ಯದಿಂದ ನಾವು ಪ್ರೋಗ್ರಾಮ್ನ ಮುಂದೂಡಬೇಕಾಗಬೇಕಾಗಿತ್ತು. ಬಟ್ ಈ ದಿನ ಅದನ್ನ ಇಟ್ಕೊಂಡಿದೀವಿ. ನಾವು ಯಾವ ದಿನ ಇಟ್ಕೊಂಡಿದ್ವಿ ಆ ದಿನ ಮಾಡಕ್ಕಾಗಿಲ್ಲ. ಬಟ್ ತಡವಾದ್ರೂ ಕೂಡ ಈ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಒಂದೇ ಒಂದು ಉದ್ದೇಶದಿಂದ ನಾವು ಪ್ರತಿ ವರ್ಷನೂ ಕೂಡ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಅಂದ್ರೆ ಎಲ್ಲರಿಗೂ ಕೂಡ ಅವ್ರದ್ದು ಏನೇನ್ ರೈಟ್ಸ್ ಇದೆ ಅದು ಅರಿವು ಆಗ್ಲಿ ಅಂತ. ನಾವು ಹ್ಯೂಮನ್ ರೈಟ್ಸ್ ಅಂತ ಬಂದಾಗ ನಾವು ನೀವು ಶಾಲೆಯಲ್ಲಿ ಓದ್ಬೇಕಾದ್ರೆ ನಾವು ಯಾವಾಗ್ಲೂ ಈಕ್ವಾಲಿಟಿ ಬಗ್ಗೆನೇ ಮಾತಾಡ್ತಿರ್ತೀವಿ. Equality has a correspondence duty ಅನ್ನೋದ್ರ ಬಗ್ಗೆ ಮರಿತೀವಿ ನಾವು. ಯಾಕೆ ಅಂತ ಅಂತಂದ್ರೆ ನಾವು ನಮ್ಮ ಹಕ್ಕು ನಮ್ಮ ಹಕ್ಕು ಅಂತ ಹೇಳ್ತಾ ಇರ್ತೇವೆ ಹೊರತು ಬಟ್ ನಮ್ಗೆ ಏನ್ ಡ್ಯೂಟಿ ಇದೆ ಅನ್ನೋದನ್ನ ಮರಿತೀವಿ. ಈ ಇದು ಯಾವಾಗ ನಮ್ಮ ಹಕ್ಕು ಮತ್ತೆ ಡ್ಯೂಟಿ ಮಧ್ಯದಲ್ಲಿ ಯಾವಾಗ ಮಧ್ಯದಲ್ಲಿ ಡಿಫ್ರೆನ್ಸಸ್ ಬರುತ್ತೋ ಅವಾಗ್ಲೇ ಪ್ರಾಬ್ಲಮ್ ಆಗುತ್ತೆ. ಈಗ ಹ್ಯೂಮನ್ ರೈಟ್ಸ್ ಆರ್ ಯೂನಿವರ್ಸಲ್. ಮನುಷ್ಯ ಹುಟ್ಟಿದಾಗಿಂದನೇ ಅವನಿಗೆ ಆದ ಒಂದು ರೈಟ್ ಅಂತ ಇರುತ್ತೆ, ಅವನಿಗೆ ಜೀವಿಸೋ ರೈಟ್ ಇರುತ್ತೆ. ಆದ್ರೆ ಏನಾಗತ್ತೆ ಅಂತಂದ್ರೆ ಕೆಲವು ವ್ಯಕ್ತಿಗಳು ಏನಾಗತ್ತೆ ಅಂದ್ರೆ ಅವರ ಬುದ್ಧಿವಂತಿಕೆಯಿಂದ ಈ ಅವ್ರಿಗೆ ಇರೋ ರೈಟ್, ಇನ್ನೊಬ್ರಿಗೆ ಏನ್ ರೈಟ್ಸ್ ಇರುತ್ತೆ ನೋಡಿ, ಅದನ್ನ ಡಿಪ್ರೈವ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಅವ್ರು ಮೇ ಬಿ ಒಂದ್ ಒಬ್ಬ ಮನುಷ್ಯ ಮೇ ಬಿ ಜಾಸ್ತಿ ಅವನಿಗೆ ಗೊತ್ತಿರೋ ಅರಿವು ಅರಿವು ಜಾಸ್ತಿ ಇರೋದ್ರಿಂದ, ಅವ್ರ ಮೇ ಬಿ ಅವ್ನು ಇಂಟೆಲಿಜೆಂಟ್ ಇರೋದ್ರಿಂದ ಏನ್ ಮಾಡ್ತಾನೆ ಅಂದ್ರೆ ಇನ್ನೊಬ್ಬರಿಗೆ ದಬ್ಬಾಳಿಕೆ ಮಾಡಕ್ಕೆ ಪ್ರಯತ್ನ ಪಡ್ತಾನೆ. ಆ ದಬ್ಬಾಳಿಕೆಯಿಂದ ಏನಾಗುತ್ತೆ, again there is a conflict. ಒಬ್ಬ ಮನುಷ್ಯ ಮೇ ಬಿ ಜಾಸ್ತಿ ಅವನಿಗೆ ಗೊತ್ತಿರೋ ಅರಿವು ಅರಿವು ಜಾಸ್ತಿ ಇರೋದ್ರಿಂದ, ಮೇ ಬಿ ಅವ್ನು ಇಂಟೆಲಿಜೆಂಟ್ ಇರೋದ್ರಿಂದ ಏನ್ ಮಾಡ್ತಾನೆ ಅಂದ್ರೆ ಇನ್ನೊಬ್ಬರಿಗೆ ದಬ್ಬಾಳಿಕೆ ಮಾಡೋಕ್ಕೆ ಪ್ರಯತ್ನ ಪಡ್ತಾನೆ. ಆ ದಬ್ಬಾಳಿಕೆಯಿಂದ ಏನಾಗುತ್ತೆ, again there is a conflict ಬರುತ್ತೆ. ಕಾನ್ಫ್ಲಿಕ್ಟ್ ಇಂದ ಏನಾಗುತ್ತೆ, ಇನ್ನೊಬ್ಬರಿಗೆ ಏನ್ ರೈಟ್ ಇರುತ್ತೆ ನೋಡಿ, there be deprivation deprivation. So ಇದನ್ನ ಎಲ್ಲ ತಡೆಗಟ್ಟಕ್ಕೆ ನಮ್ಮ ಸಂವಿಧಾನದಲ್ಲಿ ಎಲ್ಲ ಇದ್ರೂ ಕೂಡ ನಮಗೆ ಎಷ್ಟೊಂದು ಜನ, ಎಷ್ಟು ಪ್ರೋಗ್ರಾಮ್ಸ್ ಮಾಡಿದ್ರು ಕೂಡ ಎಷ್ಟು ಜನ, ಹಲವಾರು ಜನರಿಗೆ ಅವ್ರಿಗೆ ಅವ್ರಿಗೆ ಏನ್ ರೈಟ್ ಇದೆ ನೋಡಿ, ಆ ರೈಟ್ನ ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಆಗ್ತಾ ಇಲ್ಲ. ಇದು ಒಂದು ರೀಸನ್ ಏನಂದ್ರೆ ಪಾವರ್ಟಿ. ನೆಕ್ಸ್ಟ್ ಏನಂದ್ರೆ ಇಲಿಟ್ರಸಿ. ಅದರ ಟೂ ಮೇನ್ ರೀಸನ್ಸ್. ಆ ಅದರಿಂದ ಅವ್ರಿಗೆ ಏನ್ ರೈಟ್ ಇದೆ ಅನ್ನೋದೇ ಗೊತ್ತಿಲ್ಲ ಅಂತಂದ್ರೆ ಅವ್ರ ಆ ಹಕ್ಕು ಬಗ್ಗೆ ಹೆಂಗೆ ತಿಳ್ಕೊಳಕ್ ಟ್ರೈ ಮಾಡ್ತಾರೆ, ತಿಳ್ಕೊಳಕ್ಕೆ ಇದೆ ಅವ್ರಿಗೆ ಆಸಕ್ತಿ, ಅವ್ರಿಗೆ ತಿಳ್ಕೊಳಕ್ಕೆ ಆಗೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಈ ತರ ಪ್ರೋಗ್ರಾಮ್ಸ್ ನಮ್ಮ ಡಿ ಎಲ್ ಎಸ್ ಎಲ್ ನೀವು ಹೇಳ್ಕೊಂಡು ಹೋಗ್ಬೇಕಾದ್ರೆ ಹಲವಾರು ನ್ಯಾಷನಲ್ ಲೋಕ ನಾಲ್ಸಾ ಇಂದ ಬಂದ, ಆಮೇಲೆ ಸೀನಿಯರ್ ಸಿಟಿಸನ್ ಆಕ್ಟ್, ಸೀನಿಯರ್ ಸಿಟಿಸನ್ಸ್ಗೆ ಬೇಕಾದಂತ ಅವ್ರಿಗೆ ಏನೇನ್ ರೈಟ್ಸ್ ಇದೆ ಅದು ಕೂಡ ಅರಿವು ಅರಿವು ಮುಟ್ಸಕ್ಕೆ ನಾವು ಪ್ರಯತ್ನ ಮಾಡ್ತಾನೆ ಇದೀವಿ. ಎಷ್ಟು ಹಲವಾರು ಪ್ರೋಗ್ರಾಮ್ಸ್ ನಮ್ಮ ಡಿ ಎಲ್ ಎಸ್ ಕಡೆಯಿಂದ in association with D C ಮತ್ತೆ ಎಸ್ ಪಿ ಅವ್ರ ಮೂಲಕ ನಾವು ಮಾಡ್ತಾನೆ ಇದೀವಿ. ಆದ್ರೂ ಎಷ್ಟೊಂದು ನಮ್ಮ ಹಳ್ಳಿಗಳು ಹೋಯ್ತು ಅಂತಂದ್ರೆ ಅವ್ರಿಗೆ ಇರುವಂತ ಹಕ್ಕು ಏನಿದೆ ನೋಡಿ, ಅವ್ರಿಗೆ ಇನ್ನೂ ಸಹ ಗೊತ್ತಿಲ್ಲ. ಸೊ ಇದರಿಂದ ಈ ಪ್ರೋಗ್ರಾಮ್ಸ್ ಮಾಡೋದು ಒಂದೇ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಅವ್ರ ಅವ್ರಿಗೆ ಯಾವ್ಯಾವ ಹಕ್ಕಿದೆ ಆ ಹಕ್ಕಿನ ಬಗ್ಗೆ ತಿಳ್ಕೊಳಕ್ಕೆ, at the same time there is a correspondence duty ಇದೆ. ಆ ಡ್ಯೂಟಿನೂ ಕೂಡ ನಾವು ನಿರ್ವಹಿಸಿದ್ರೆ ನಮ್ಮ ದೇಶ ಇಲ್ಲೊಂದೇ ಅಲ್ಲ, ಬಟ್ ಎಲ್ಲಾ ಕಡೆನೂ the entire world, ನಾವೇನಂತೀವಿ ನಮ್ಮ ನಮ್ಮ ಭೂಮಿ ನ ಅಚ್ಚುಕಟ್ಟಾಗಿ ನಾವು ಎಲ್ಲಾ ರೀತಿನೂ ಒಂದು ಒಳ್ಳೆ ವಾತಾವರಣದಲ್ಲಿ ನಿರ್ವಹಿಸ್ಕೋಬಹುದು ಅಂತ ಹೇಳಿ ನಾನು ಈ ಮಾತು ಮುಗಿಸ್ತೀನಿ. Thank you.
ನಿಷ್ಠೆಯಿಂದ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ನಾನು ಭಾರತ ಸಂವಿಧಾನಕ್ಕೆ ಸಂಪೂರ್ಣ ನಂಬಿಕೆ ಮತ್ತು ನಿಷ್ಠೆ ಹೊಂದಿದ್ದೇನೆ ಹಾಗೂ ನಾನು ಮಾನವ ಹಕ್ಕುಗಳನ್ನು ರಕ್ಷಿಸುವಲ್ಲಿ ಮತ್ತು ಉತ್ತೇಜಿಸುವಲ್ಲಿ ನನ್ನ ಎಲ್ಲಾ ಕರ್ತವ್ಯಗಳನ್ನು ಸಂವಿಧಾನಾತ್ಮಕವಾಗಿ ನಿರ್ವಹಿಸ ಎಲ್ಲ ಮಾನವ ಜೀವಗಳ ಹಕ್ಕುಗಳನ್ನು ಗೌರವಿಸುತ್ತೇನೆ ಮತ್ತು ಎತ್ತಿ ಹಿಡಿಯುತ್ತೇನೆ. ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ನನ್ನ ವಿಚಾರಗಳಿಂದ, ಮಾತುಗಳಿಂದ ಅಥವಾ ನಡವಳಿಕೆಗಳಿಂದ, ಕೃತ್ಯಗಳಿಂದ ಬೇರೆಯವರ ಮಾನವ ಹಕ್ಕುಗಳನ್ನು ಉಲ್ಲಂಘಿಸುವುದಿಲ್ಲವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತಿದ್ದೇನೆ.
ಮಾನವ ಹಕ್ಕುಗಳ ದಿನಾಚರಣೆ ಆ, ನಮ್ಮೆಲ್ರಿಗೂ ಗೊತ್ತಿರುವಂಗೆ ಡಿಸೆಂಬರ್ ಹತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಿಂದ we are ಅದನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ ಅದನ್ನ. ಯಾಕಂದ್ರೆ ನಮ್ಮ ಎರಡು ಮಹಾಯುದ್ಧಗಳಾದ ನಂತರ ವಿಶ್ವದಲ್ಲಿ ಈ ಮಾನವ ಸಮಾಜ ಮತ್ತು ಮಾನವಕ್ಕೆ ಸಂಬಂಧಿಸಿದಂತ ಜೀವಿಗಳೆಲ್ಲ ಅಧೋಪತನಕ್ಕೆ, ಈಗ ಉದಾಹರಣೆಗೆ ರಷ್ಯಾ ಮತ್ತು ಉಕ್ರೇನ್ ಯಾವ ರೀತಿ ಆಗ್ತಾ ಇದೆ, ಅಲ್ಲಿನ ಜನರ ಜೀವನ ಯಾವ ರೀತಿ ಆಗ್ತಾ ಇದೆ, ತಾಲಿಬಾನ್ ಪ್ರದೇಶಗಳಲ್ಲಿ ಯಾವ ರೀತಿ ಆಗ್ತಾ ಇದೆ, ಆ, ಅಲ್ಲಿರುವಂತಹ ಎಷ್ಟೋ.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.